Hi friends, welcome back to the Roopa designs. Friends, ಇವತ್ತು ನಾನು ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅಳತೆ ಬ್ಲೌಸಿಂದ ಯಾವ ರೀತಿ ಅಳತೆ ತೊಗೊಂಡು ಕಟ್ ಮಾಡ್ಕೊಳ್ಳೋದು, ಒಂದೇ ಸಾರಿ ಎರಡು ಬ್ಲೌಸ್ಗಳನ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಲೈನಿಂಗ್ ಬ್ಲೌಸ್ನ ಎರಡು ಕಲರಿಂದು ಇಲ್ಲಿ ಲೈನಿಂಗ್ ಬ್ಲೌಸ್ನ ಒಂದ್ರ ಮೇಲೆ ಒಂದು ಹಾಕ್ಕೊಂಡಿದ್ದೀನಿ. ನನ್ನ ಕಡೆ ಕ್ಲೋಸ್ ಇದೆ ನೋಡಿ. ಈ ಥರ ನಾನು ಲೈನಿಂಗ್ ಬ್ಲೌಸ್ನ ಶೋಲ್ಡರಿಂದ ಅಳತೆ ತೊಗೊಳ್ತಾ ಇದ್ದೀನಿ. ಬ್ಲೌಸ್ ರೆಡಿ ಉದ್ದ ಎಷ್ಟು ಬೇಕಾಗುತ್ತೆ ಅಂತ. ಅವರು ಎರಡು ಬ್ಲೌಸ್ ಕೊಟ್ಟಿದ್ದಾರೆ. ಇದು ಉದ್ದ ಇದು ಕರೆಕ್ಟಾಗಿದೆ ಅಂತಂದು ಹೇಳ್ಬಿಟ್ಟು, ಇನ್ನೊಂದು ಫಿಟ್ಟಿಂಗ್ ಕರೆಕ್ಟಾಗಿದೆ ಅಂತ ಅದನ್ನು ಕೊಟ್ಟಿದ್ದಾರೆ. ಇದ್ರದ್ದು ಉದ್ದ ತೊಗೊಳ್ತೀನಿ, ಶೋಲ್ಡರ್ ತೊಗೊಳ್ತೀನಿ. ರೆಡಿ ಬ್ಲೌಸಿನ ಉದ್ದ ಹದಿನಾಲ್ಕೂವರೆ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಹದಿನೈದುವರೆಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ, ಶೋಲ್ಡರ್ ಬರುತ್ತೆ, ಭುಜ ಬರುತ್ತೆ. ನಾನು ಬ್ಲೌಸ್ ಹೋದ ವಿಡಿಯೋದಲ್ಲಿ ಯಾವ ರೀತಿ ಭುಜ ಅಳತೆ ತೊಗೊಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ ರೆಡಿ ಬ್ಲೌಸಿಂದ. ನೀವು ಪಿನ್ ಹಾಕ್ಕೊಳ್ಳಿ, ಎರಡು ಮೂರು ಲೈನಿಂಗ್ ಬ್ಲೌಸ್ ಹಾಕ್ಕೊಂಡ್ರೆ ಪಿನ್ ಹಾಕ್ಕೊಳ್ಳಿ ಒಂದು ನಾಲ್ಕೈದು. ಸ್ಕಿಪ್ ಆಗ ಸ್ವಲ್ಪನೂ ಇದಾಗಬಾರ್ದು. ಪಾಯಿಂಟ್ಗಳನ್ನ ನಾವು ಹಾಕಿದಾಗ ನೆಕ್ ಆಗಲಾಗಲಿ ಶೋಲ್ಡರ್ ಆಗಲಿ ಹೆಚ್ಚು ಕಡಿಮೆ ಆಗಬಾರ್ದು. ಆ ಥರ ಆದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಪಿನ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಸಿಗುತ್ತೆ ನೋಡಿ. ಇಲ್ಲಿ ಅವ್ರದ್ದು ಬ್ಲೌಸಿಂದು ಆರ್ಮೋಲ್ ಎಲ್ಲಿರುತ್ತೆ ಅಲ್ಲಿ ಸ್ಟಿಚಿಂಗ್ ಪಾಯಿಂಟ್ ಹತ್ರ ಒಂದು, ಮೇಲಕ್ಕೆ ಕಟ್ ಮಾಡೋದಕ್ಕೆ ಒಂದು ಪಾಯಿಂಟು, ಈ ಥರ ಹಾಕ್ಕೊಂಡು ನಾನಿಲ್ಲಿ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ. ಫಸ್ಟು ಇಲ್ಲಿ ಒಂದು ಕೆಳಗಡೆದಕ್ಕೆ ಫಸ್ಟು ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ ಸ್ಟಿಚಿಂಗ್ ಇದಕ್ಕೆ. ಇದು ಮೇಲ್ಗಡೆ ಕಟ್ ಮಾಡೋದು. ಈಗ ಅಳತೆ ತೊಗೊಳ್ಳೋಣ. ಅಳತೆನಲ್ಲಿ ಎಷ್ಟು ಬಂದಿರುತ್ತೆ ಅಷ್ಟನ್ನೇ ನಾವಿಲ್ಲಿ ಶೋಲ್ಡರ್ನ ಇಟ್ಕೋಬೋದು. ಐದು ಕಾಲು ತಗೊಳ್ತಾ ಇದ್ದೀನಿ. ನೀವು ಬ್ಲೌಸಲ್ಲಿ ಅಳತೆ ತೊಗೊಂಡ್ಬೇಕಂದ್ರೆ ಮಾಡ್ಕೋಬೋದು. ನಾನಿಲ್ಲಿ ಆರ್ಮೋಲ್ ಎಷ್ಟಿರುತ್ತೆ ಅಷ್ಟೇ ತೊಗೊಂಡಿದ್ದೀನಿ. ಬ್ಲೌಸಲ್ಲೂ ಅಳತೆ ತೊಗೊಂಡಿದ್ದೆ, ಅದೇ ಕರೆಕ್ಟಾಗಿ ಅಷ್ಟೇ ಬಂದಿದೆ. ಹಾಗಾಗಿ ಐದು ಕಾಲು ತೊಗೊಂಡಿದ್ದೀನಿ. ಈಗ ಭುಜ ಭುಜದ ಅಗಲ ಎರಡು ಮುಕ್ಕಾಲಿದೆ. ಇದಕ್ಕೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡು ಮೂರು ಕಾಲಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈ ತೋಳು ಕಡೆಯಿಂದ ಮೂರು ಕಾಲಿಗೆ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಇದೇ ಪಾಯಿಂಟ್ಗೆ ಐದು ಕಾಲಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಇಲ್ಲಿ ಆರ್ಮೋಲ್ ಬರುತ್ತೆ, ಇಲ್ಲಿ ಒಂದು ಪಾಯಿಂಟ್ ಹಾಕ್ಕೊಳ್ಳೋಣ. ಹಾಗೆ ಬ್ಲೌಸಿಂದು ಸುತ್ತಳತೆ ಎಷ್ಟು ಬರುತ್ತೆ ನೋಡಿಕೊಂಡು ಅಷ್ಟನ್ನು ಮಾರ್ಕ್ ಹಾಕ್ಕೊಳ್ಬೇಕು. ಫಸ್ಟ್ ಇಲ್ಲಿ ಆರ್ಮೋಲ್ ಶೇಪಿಗೆ ಒಂದು ಕಾಲು ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ.
ಇಲ್ಲಿ ನಾನು ಉಕ್ಸ್ ಕಡೆಯಿಂದ ಅಳತೆ ತೊಗೊಳ್ತಾ ಇದ್ದೀನಿ. ಇದು ಮೇಲ್ಗಡೆಯಿಂದನಾದರೂ ಅಳತೆ ತೊಗೋಬೋದು, ಇಲ್ಲಾಂದರೆ ಈ ಥರ ನೋಡಿ, ಈ ಥರ ಓಪನ್ ಮಾಡಿಕೊಂಡು ಇಲ್ಲಿದ್ದ ಅಳತೆ ತೊಗೊಳ್ಳಿ. ಇಲ್ಲಿ ದಾರ ಇರೋ ಸ್ಟಿಚ್ ಇರುತ್ತಲ್ಲ ಫಸ್ಟ್ ಒನ್ನು, ಅಲ್ಲಿದ್ದ ಅಳತೆ ತೊಗೊಳ್ಳಿ. ಒಂಬತ್ತೂವರೆ ಇಲ್ಲಾಂದರೆ ಒಂಬತ್ತು ಕಾಲಿದೆ, ಒಂಬತ್ತುವರೆ ಬೇಕಂದರೆ ತೊಗೋಬೋದು, ಒಂಬತ್ತು ಕಾಲನ್ನೇ ತೊಗೊಳ್ತೀನಿ. ಇದು ಸ್ವಲ್ಪ ಲೂಸ್ ಇದೆ ಅಂತೆ, ಹಂಗಾಗಿ ನಾನು ಒಂಬತ್ತು ಇಟ್ಕೊಂಡ್ರೂ ನಡೆಯುತ್ತೆ. ನಾನು ಇನ್ನೂ ಸ್ವಲ್ಪ ಕಡಿಮೆ ಸ್ಟಿಚ್ ಮಾಡಿ ಕೊಡಬೇಕು ಅಂತ ಹೇಳಿದ್ದಾರೆ. ನಾನು ಅಷ್ಟಕ್ಕೇ ಫಸ್ಟು ಸ್ಟಿಚ್ ಮಾಡಿಬಿಟ್ಟು ಅದಾದಮೇಲೆ ಇನ್ನೊಂದು ಹೊಲಿಗೆನ ಹಾಕ್ಕೊಳ್ತೀನಿ. ನೋಡಿ, ಇಲ್ಲಿ ಶೇಪನ್ನು ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಜಾಪಟ್ಟಿನ ಬಿಟ್ಟು ನಾವು ಸೊಂಟದ ಸುತ್ತಳತೆನ ತೊಗೋಬೇಕು. ಎಷ್ಟು ಬರುತ್ತೆ ಸೊಂಟದ ಸುತ್ತಳತೆ ಅದನ್ನು ನಾಲ್ಕನೇ ಒಂದು ಭಾಗನ ನಾವಿಲ್ಲಿ ತೊಗೋಬೇಕು. ಇಲ್ಲಿ ಉಕ್ಸ್ಪಟ್ಟಿ ಪೂರ್ತಿಯಾಗಿ ತೊಗೋಬೇಕು, ಇದನ್ನು ಬಿಡಬಾರ್ದು. ಕಾಜಾಪಟ್ಟಿ ಒಂದು ಬಿಡಬೇಕಷ್ಟೇ. ಇಲ್ಲಿ ಎಷ್ಟಿರುತ್ತೆ ಅದನ್ನು ನಾಲ್ಕನೇ ಒಂದು ಭಾಗ ತೊಗೋಬೇಕಿಲ್ಲಿ. ಮೂವತ್ತೆರಡೂವರೆ ಇದೆಯಲ್ಲ, ಇದರಲ್ಲಿ ಅರ್ಧ, ಹದಿನಾರು ಕಾಲು, ಮತ್ತು ಇದರಲ್ಲಿ ಅರ್ಧ ತೊಗೋಬೇಕು. ಆವಾಗ ನಾಲ್ಕನೇ ಒಂದು ಭಾಗ ಸಿಗುತ್ತೆ ನಮಗೆ. ನೋಡಿ, ಎಂಟು ಒಂದು ಕಡ್ಡಿ ಬಂದಿದೆ. ಇದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಬ್ಲೌಸ್ ಬ್ಯಾಕ್ ಸೈಡಿಂದೆಲ್ಲ ಒಂದು ಇಂಚು ಟಕ್ಸಿಗೆ ಅಂತಂದು ಹೇಳ್ಬಿಟ್ಟು ಬೆನ್ನಲ್ಲಿ ಟಕ್ಸ್ ಬರುತ್ತಲ್ಲ ಎರಡು, ಆ ಟಕ್ಸಿಗೆ ಒಂದು ಇಂಚು ಸೇರಿಸ್ಬಿಟ್ಟು ಒಂದು ಒಂಬತ್ತು ಪಾಯಿಂಟ್ ಒಂದನ್ನು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಮತ್ತು ನಮಗೆ ಮಾರ್ಜಿನು ಎರಡು ಇಂಚ್ ಬೇಕು ಅಂದರೆ ಎರಡು ಇಂಚು, ಒಂದೂವರೆ ಬೇಕು ಅಂದರೆ ಒಂದೂವರೆ, ಈ ಥರ ಮಾರ್ಕ್ ಹಾಕ್ಕೊಂಡು ಲೈನ್ ಹಾಕ್ಕೊಳ್ಳಿ. ಇಲ್ಲಿ ನಾನು ಆರ್ಮೋಲ್ ಸುತ್ತಳತೆನ ತೊಗೊಳ್ತಾ ಇದ್ದೀನಿ. ಈ ಥರ ಆರ್ಮೋಲ್ ಸುತ್ತಳತೆ ತೊಗೊಳ್ಳೋದ್ರಿಂದ ನಮಗೆ ಸ್ಲೀವ್ಸ್ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ, ಆಮೇಲೆ ರಿಂಕಲ್ಸ್ ಬರದೇ ಇರೋ ಥರ ಸ್ಟಿಚ್ ಮಾಡೋದಕ್ಕೂ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಎಂಟು ಇಂಚ್ ಇದೆಯಲ್ಲ, ಎಂಟು ಇಂಚ್ಗಿನ ಅಳತೆ ತೊಗೋಬೇಕು. ಏಕೆಂದರೆ ನಾವು ಬ್ಲೌಸಲ್ಲಿ ಕಡಿಮೆ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಒಳಕ್ಕೆ ಸ್ಟಿಚ್ ಮಾಡಿಕೊಡ್ಬೇಕು, ಟೈಟ್ ಮಾಡಿಕೊಡ್ಬೇಕು. ಎಂಟು ಇಂಚಿಗೆ ತೊಗೊಳ್ತಾ ಇದ್ದೀನಿ. ಮೇಲ್ಗಡೆ ಭುಜದ ಹತ್ರ ನಾನು ಸ್ಟಿಚ್ ಅಂತಂದೇಳ್ಬಿಟ್ಟು ಅದನ್ನು ಬಿಟ್ಟು ಅಳತೆ ತೊಗೊಳ್ತಾ ಇದ್ದೀನಿ. ಎಂಟು ಇಂಚಿಗೆ ಕರೆಕ್ಟಾಗಿ ಬಂದಿದೆ. ಒಂದು ಕಡ್ಡಿ ಹೆಚ್ಚು ಕಡಿಮೆ ಬಂದರೆ ನಡೆಯುತ್ತೆ.
ಇಲ್ಲಿ ಬ್ಲೌಸ್ ನೆಕ್ ಡೀಪು ಅವ್ರದ್ದು ಎಷ್ಟಿರುತ್ತೆ ಅಷ್ಟೇ ತೊಗೋಬೇಕು. ನಿಮಗೆ ಅಳತೆ ತೊಗೊಳೋದು ಗೊತ್ತಾಗ್ತಾ ಇಲ್ಲ ಅಂದರೆ ಡೈರೆಕ್ಟಾಗಿ ಈ ಥರ ನೋಡ್ಕೊಳ್ಳಿ. ಕೆಳಗಡೆ ಅರ್ಧ ಇಂಚ್ ಬಿಡಬೇಕು, ಮೇಲ್ಗಡೆ ಇದು ಎಲ್ಲೇ ತನಕ ಬಂದಿರುತ್ತೆ ಅಲ್ಲಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಮೇಲಕ್ಕೆ ಇನ್ನೊಂದು ಕಾಲು ಇಂಚ್ ಬಿಟ್ಟರೆ ಸಾಕು. ನೀವು ಅರ್ಧ ಇಂಚ್ಗಟ್ಟಲೆ ಸ್ಟಿಚ್ ಮಾಡ್ತೀರಿ ಅಂದರೆ ಅರ್ಧ ಇಂಚ್ ಬಿಟ್ಟು ಬಿಟ್ಟು ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಾಲು ಇಂಚು ಸಾಕು ಅಂದರೆ ಕಾಲು ಇಂಚು ಬಿಟ್ಕೊಳ್ಳಿ. ಪೈಪಿಂಗ್ ಮಾಡಿದರೂ ಸರಿ, ಎಮ್ಮಿಂಗ್ ಮಾಡಿದರೂ ಸರಿ, ಇಷ್ಟು ಬಟ್ಟೆನ ಬಿಡಬೇಕು. ರೆಡಿ ಏನಿರುತ್ತಲ್ಲ ಅದಕ್ಕಿಂತ ಎಕ್ಸ್ಟ್ರಾ ಮೇಲಕ್ಕೆ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಾಂದರೆ ಇನ್ನೊಂದು ಸರಿ ಅಳತೆ ನೀವು ತೊಗೊಂಡು ಚೆಕ್ ಮಾಡಿಕೊಂಡು ಮಾರ್ಕ್ ಹಾಕ್ಕೊಳ್ಬೋದು. ಇದು ಬ್ರಾಡ್ ಎಷ್ಟಾಗಲ ಇದೆ, ಕೆಲವ್ರದ್ದು ಬ್ರಾಡ್ ತುಂಬಾ ಇರುತ್ತೆ, ಕೆಲವ್ರದ್ದು ಕಡಿಮೆ ಇರುತ್ತೆ. ಡೀಪು ಜಾಸ್ತಿ ಇದ್ರೂ ಅವ್ರದ್ದು ಬ್ರಾಡ್ ಅಷ್ಟೇ ಬರಬೇಕು ಅಂತ ಅಂದರೆ ಅಳತೆ ಮಾಡ್ಕೋಬೇಕು. ಅಳತೆ ಮಾಡಿಕೊಂಡು ಅದರಲ್ಲಿ ಅರ್ಧ ತೊಗೋಬೇಕು, ಆವಾಗ ಕರೆಕ್ಟಾಗಿ ಬಂದುಬಿಡುತ್ತೆ. ಇಲ್ಲಿ ನಾನಿಲ್ಲಿ ಮೂರು ಇಂಚು ತೊಗೊಳ್ತಾ ಇದ್ದೀನಿ, ಆರು ಇಂಚಿದೆ, ಅದು ಸರಿ ಹೋಗುತ್ತೆ ಅಲ್ಲಿಗೆ. ಆರು ಕಾಲು ಕರೆಕ್ಟಾಗಿ ಅಲ್ಲಿಗೆ ಬಂದುಬಿಡುತ್ತೆ. ನೀವು ಸ್ಟಿಚ್ ಮಾಡಿದ ಮೇಲೆ ಇನ್ನೊಂದು ಸರಿ ಚೆಕ್ ಮಾಡ್ಕೋಬೇಕು. ಇಲ್ಲಿಗೊಂದು ಪಾಯಿಂಟ್ ಹಾಕ್ಕೊಂಡು ಆ ನೆಕ್ ಅಗಲ ಎಷ್ಟಿರುತ್ತೆ ಅಷ್ಟೇ ರೆಡಿ ಆಗೋ ಥರ ನಾವು ಇಲ್ಲೊಂದು ಪಾಯಿಂಟ್ ಹಾಕ್ಕೊಂಡು ಈ ಥರ ಶೇಪನ್ನು ಕೊಟ್ಟರೆ ಸರಿ ಹೋಗುತ್ತೆ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ಇದರಲ್ಲಿ ಕೆಳಗಡೆ ಬೆನ್ನಿನ ಭಾಗದಲ್ಲಿ ಎರಡು ಟಕ್ಸ್ ಬರುತ್ತಲ್ಲ, ಅದಕ್ಕೆ ನಾನಿಲ್ಲಿ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫೋಲ್ಡ್ ಮಾಡಿಬಿಟ್ಟು ಟೇಪನ್ನು ಈ ಥರ ಒಂದು ನಾಲ್ಕು ಇಂಚಿನಷ್ಟು, ನಾಲ್ಕು ನಾಲ್ಕೂವರೆ ಸಾಕಾಗುತ್ತೆ. ಇದು ಇಷ್ಟು ಉದ್ದ ಲೈನ್ಸ್ ಹಾಕ್ಕೊಳ್ಳಿ. ಇದು ಕರೆಕ್ಟಾಗಿ ಇಲ್ಲಿಗೇ ಸ್ಟಿಚ್ ಮಾಡ್ಕೋಬೇಕು. ಅರ್ಧ ಅರ್ಧ ಇಂಚು, ಜೀರೋ ಪಾಯಿಂಟ್ ಫೈವ್ ಇಂಚು, ಜೀರೋ ಪಾಯಿಂಟ್ ಫೈವ್ ಇಂಚು ಈ ಥರ ನೀವು ಎರಡು ಸೈಡಲ್ಲೂ ತೊಗೊಂಡು ಸ್ಟಿಚ್ ಮಾಡ್ಕೋಬೇಕು. ನೀವು ಇದಕ್ಕೆ ಬೇಕಂದರೆ ಪ್ಯಾಚ್ ವರ್ಕ್ ಡಿಸೈನ್ ಬೇಕಂದರೆ ಮಾಡ್ಕೋಬೋದು. ಅವ್ರು ರೌಂಡ್ ಕೇಳಿರೋದ್ರಿಂದ ರೌಂಡ್ನೇ ಕಟ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಪಾಯಿಂಟಿಂದ ನೋಡಿ ಇಲ್ಲಿ ಸ್ವಲ್ಪ ಅರ್ಧ ಇಂಚಿನಷ್ಟು ಮೇಲಕ್ಕೆ ಕಟ್ ಮಾಡ್ಕೋಬೇಕು. ಬ್ಲೌಸ್ ಬ್ಯಾಕ್ ಸೈಡಿಂದ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇರೋದು, ನಾನು ಆಗಲೇ ಕಟ್ ಮಾಡ್ಕೊಂಡಿದ್ದಿಲ್ಲ, ಹಂಗಾಗಿ ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಇದು ಸೈಡಲ್ಲಿ ಎಕ್ಸ್ಟ್ರಾ ಬರುತ್ತಲ್ಲ ಬಗಲಿಂದ ಕೆಳಗಡೆ, ಅದು ಕಡಿಮೆ ಆಗುತ್ತೆ, ಕರೆಕ್ಟಾಗಿ ಸರಿ ಹೋಗುತ್ತೆ ನಮಗೆ ಅದು. ಈ ಥರ ಕಟ್ ಮಾಡಿಕೊಂಡು ತೆಗಿಬೇಕು ಇದನ್ನು. ಈಗ ಇದು ಎಲ್ಲಿ ಸರಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ನೋಡಿಕೊಂಡು ಇಲ್ಲಿ ಒಂದು ಉಕ್ಸ್ಪಟ್ಟಿ ಕಾಜಾಪಟ್ಟಿಗೋಸ್ಕರ ಒಂದು ಕಾಲು ಇಂಚಿನಷ್ಟು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಅರ್ಧ ಇಂಚ್ ಬೇಕಂದರೆ ಮಾರ್ಕ್ ಹಾಕ್ಕೊಳ್ಬೋದು. ಈ ಲೈನಿಂದ ಈ ಕಡೆ ಇಟ್ಕೋಬೇಕು ಇದನ್ನು ಕರೆಕ್ಟಾಗಿ. ಆಮೇಲೆ ಇದು ಯಾವ ಥರ ಶೇಪಲ್ಲಿದೆ ಅದೇ ಶೇಪಿಗೆ ಒಂದು ತೆಗೀರಿ, ಒಂದನ್ನು ಮಾತ್ರನೇ ಇಟ್ಕೊಂಡ್ರೆ ಸಾಕಾಗುತ್ತೆ. ಕೆಳಗಡೆ ನಾನು ಎರಡು ಲೈನಿಂಗ್ ಇಟ್ಕೊಂಡಿದ್ದೀನಿ. ನಮಗೆ ಇದು ಕರೆಕ್ಟಾಗಿ ಇದೆಯಾ ಅಲ್ವಾ ಅಂತ ಒಂದು ಸರಿ ಚೆಕ್ ಮಾಡ್ಕೋಬೇಕು. ನೋಡಿ, ಈ ಥರ ಇಟ್ಕೊಂಡ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ನಾವು ಹೆಂಗಿರುತ್ತೆ ಹಾಗೆ ಸುಮ್ಮನೆ ಇಟ್ಟು ಮಾರ್ಕ್ ಹಾಕ್ಕೊಂಡ್ರೆ ಅದು ಜಾಸ್ತಿ ತೊಗೊಂಡು ಶೋಲ್ಡರ್ ಡ್ರಾಪ್ ಆಗುತ್ತೆ. ಈ ಥರ ಕರೆಕ್ಟಾಗಿ ಅಳತೆ ತೊಗೊಂಡ್ರೆ ನಮಗೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಇದು ಎಷ್ಟಿರುತ್ತೆ ಭುಜ ಅಷ್ಟೇ ಅಗಲನೇ ತೊಗೋಬೇಕಿಲ್ಲಿ ಮುಂದ್ಗಡೆನೂ. ಈಗ ಇದಕ್ಕೆ ಆರ್ಮೋಲ್ ಹತ್ರ ಸೈಡಲ್ಲಿ ಪೂರ್ತಿಯಾಗಿ ಇದು ಯಾವ ಶೇಪಲ್ಲಿದೆ ಅದೇ ಶೇಪಿಗೆ ಒಂದು ಲೈನನ್ನು ಹಾಕ್ಕೊಳ್ಬೇಕು. ಆರ್ಮೋಲ್ ಆರ್ಮೋಲ್ ಶೇಪನ್ನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಮುಂಭಾಗದ್ದು ಮಾರ್ಕ್ ಹಾಕ್ಕೊಳ್ಬೇಕಲ್ಲ, ಇಲ್ಲಿದ್ದ ಒಂದು ಅರ್ಧ ಇಂಚು ಒಳಕ್ಕೆ ಮಾರ್ಕ್ ಹಾಕ್ಕೊಂಡು ಈ ಥರ ಶೇಪನ್ನು ಬರ್ಕೋಬೇಕು. ಇಲ್ಲಿ ಈ ಥರ ರೌಂಡ್ ಶೇಪು ಬರ್ಕೊಂಡು ಇಲ್ಲಿದ್ದ ಈ ಮೂಲೆಯಿಂದ ಮುಕ್ಕಾಲು ಇಂಚಿಗೆ ನೀವು ಪಾಯಿಂಟ್ ಹಾಕ್ಕೊಳ್ಳಿ. ಅಂದರೆ ಹಿಂಭಾಗಕ್ಕೂ ಮುಂಭಾಗ ಮುಂಭಾಗಕ್ಕೂ ಅರ್ಧ ಇಂಚು ಡಿಫ್ರೆನ್ಸ್ ಇದ್ದರೆ ಸಾಕಾಗುತ್ತೆ. ಫ್ರಂಟ್ ಪೋರ್ಷನಲ್ಲಿ ನಾನು ಆರೂವರೆ, ನಿಮಗೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಆರು ಆರೂವರೆ ಏಳು ಇಂಚು ಎಷ್ಟಿರುತ್ತೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ನಾವಿಲ್ಲಿ ಲೆಂತ್ ಮಾರ್ಕ್ ಹಾಕ್ಕೊಳ್ಬೇಕು. ಜಸ್ಟ್ ಇಲ್ಲೊಂದು ರೌಂಡ್ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಾಂದರೆ ಅವ್ರದ್ದೇ ಬ್ಲೌಸನ್ನೇ ಇಟ್ಕೊಂಡ್ಬಿಟ್ರೆ ನಮಗೆ ಕರೆಕ್ಟಾಗಿ ಲೆಂತ್ ಕರೆಕ್ಟಾಗಿ ಸಿಗುತ್ತೆ, ಶೇಪು ಕರೆಕ್ಟಾಗಿ ಸಿಗುತ್ತೆ. ಈ ಥರ ರೌಂಡ್ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಬ್ಲೌಸು ಫ್ರಂಟ್ ಉಕ್ಸ್ ಇರುತ್ತಲ್ಲ, ಉಕ್ಸ್ ಪಟ್ಟಿ ಕಡೆಯಲ್ಲಿ ನೋಡಿಕೊಂಡು ಎಷ್ಟು ಎಕ್ಸ್ಟ್ರಾ ಬೇಕಾಗುತ್ತೆ, ನಾನು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಹಾಗೆ ಬ್ಲೌಸು.